ನಮಸ್ತೆ. ಕೃತಜ್ಞತಾ ಹಬ್ಬದ ಇಪ್ಪತ್ತೊಂದು ದಿನಗಳ ಅಭ್ಯಾಸದಲ್ಲಿ ಇವತ್ತು ನಾವು ಹದಿನಾಲ್ಕನೇ ದಿನದ ಅಭ್ಯಾಸ ಮಾಡೋಣ. ಇವತ್ತು ತಾರೀಕು ಇಪ್ಪತ್ತ ಐದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ದಿನ ನಾವು ಈ ಎರಡನೇ ವಾರದಲ್ಲಿ ಮಾಡಿದಂತಹ ಎಲ್ಲ ಅಭ್ಯಾಸಗಳನ್ನ ಒಂದು ಬಾರಿ ರಿವ್ಯೂ ಮಾಡೋಣ. ಎಲ್ಲವನ್ನ ಇವತ್ತು ಮತ್ತೊಮ್ಮೆ ಅಭ್ಯಾಸ ಮಾಡೋಣ. ಹಾಯಾಗಿ ಕಣ್ಣುಗಳನ್ನ ಮುಚ್ಚಿಕೊಳ್ಳಿ. ಉಸಿರಿನ ಮೇಲೆ ನಿಮ್ಮ ಗಮನ ಗಮನ ಉಸಿರಿನ ಮೇಲೆ ಹೋದಷ್ಟೂ ಉಸಿರು ನಿಧಾನ ಆಗ್ತಾ ಇರೋದನ್ನ ಗಮನಿಸ್ತಾ ಬನ್ನಿ. ಈಗ ನಾವು ಎಂಟನೇ ದಿನ ಮಾಡಿದಂತಹ ಕೃತಜ್ಞತೆ ಎಂದರೇನು ಈ ವಿಡಿಯೋವನ್ನ ನೆನೆಸ್ಕೊಳ್ಳೋಣ. ಕೃತಜ್ಞತೆಯ ಬಗ್ಗೆ ಕೆಲವು ಮೂಲಭೂತ ವಿಚಾರಗಳನ್ನ ಎಂಟನೇ ದಿನ ತಿಳ್ಕೊಂಡ್ವಿ. ಮುಂದಕ್ಕೆ ಒಂಬತ್ತನೇ ದಿನ ಕೃತಜ್ಞತೆಯ ಜರ್ನಲಿಂಗ್ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಂಡ್ವಿ. ನಮ್ಮ ಜೀವನದ ಸಕಾರಾತ್ಮಕ ಅಂಶಗಳ ಮೇಲೆ ಗಮನ ಹರಿಸೋದನ್ನ ನಾವು ಪ್ರತಿದಿನ ಬರೀತಾ ಬರೋದನ್ನ ಗ್ರಾಟಿಟ್ಯೂಡ್ ಜರ್ನಲಿಂಗ್ ಅಥವಾ ಕೃತಜ್ಞತೆಯ ಜರ್ನಲಿಂಗ್ ಅಂತ ಕರೀಬಹುದು. ಇಲ್ಲಿ ತನಕ ನೀವು ಈ ಅಭ್ಯಾಸವನ್ನ ಮಾಡುತ್ತಿಲ್ಲವಾಗಿದ್ದಲ್ಲಿ ಈ ದಿನದಿಂದ ಇದಕ್ಕೊಂದು ಸಪರೇಟ್ ಆದಂತಹ ಪುಸ್ತಕವನ್ನ ತೆಗೆದಿಟ್ಟು ಪ್ರತಿದಿನ ಈ ಕೃತಜ್ಞತೆಯ ಅಭ್ಯಾಸವನ್ನ ಮುಂದುವರಿಸುವಂತಹ ಒಂದು ಸಂಕಲ್ಪವನ್ನ ಈಗ ತಗೊಳ್ಳಿ. ಮುಂದಕ್ಕೆ ಹತ್ತನೇ ದಿನ ನಮ್ಮ ಜೀವನದಲ್ಲಿ ನಡೆದಂತಹ ಕೆಟ್ಟ ಘಟನೆಗಳಿಗೆ ಕೃತಜ್ಞತೆಯ ಅಭ್ಯಾಸವನ್ನ ಮಾಡಿದ್ವಿ.
ಯಾವುದೇ ರೀತಿಯ ಘಟನೆ ನಡೆದಿದ್ದರೂ ಕೂಡ ಅಲ್ಲಿಂದ ನಮಗೆ ಸಿಕ್ಕಂತಹ ಪಾಠಗಳು, ಅದರ ಪರಿಣಾಮವಾಗಿ ನಾವು ಯಾವ ವ್ಯಕ್ತಿಯಾಗಿ ಬದಲಾಗಿದ್ದೇವೆ, ಹಾಗೇನೆ ಇತರರ ಜೀವನದಲ್ಲಿ ನಾವು ಯಾವ ಪಾತ್ರವನ್ನ ವಹಿಸಿದ್ದೇವೆ, ಅವರಿಗೆ ಈ ಘಟನೆಯಿಂದ ಆದಂತಹ ಲಾಭ ಏನು, ಅವರು ಕಲಿತಂತಹ ಪಾಠಗಳೇನು ಇತ್ಯಾದಿಗಳೆಲ್ಲವನ್ನ ನಾವು ಗಮನಿಸಿದ್ದೇವೆ. ಮುಂದಕ್ಕೆ ನಾವು ಹನ್ನೊಂದನೇ ದಿನ ಪಂಚತತ್ವಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸಿರುವಂಥದ್ದು. ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ ಮತ್ತು ಆಕಾಶ ತತ್ವ. ಎಲ್ಲವಕ್ಕೂ ಕೂಡ ಒಂದೊಂದಾಗಿ ಕೃತಜ್ಞತೆಯನ್ನ ಸಲ್ಲಿಸೋಣ. ಹನ್ನೆರಡನೇ ದಿನ ನಮ್ಮ ಕರ್ಮೇಂದ್ರಿಯಗಳಿಗೆ ನಾವು ಕೃತಜ್ಞತೆಯ ಅಭ್ಯಾಸವನ್ನ ಮಾಡಿದ್ವಿ. ವಾಕ್ ಅಂದರೆ ಮಾತು, ಪಾಣಿ ಪಾದ, ಕೈಗಳು ಮತ್ತು ಕಾಲುಗಳು, ಪಾಯು ಮತ್ತು ಉಪಸ್ಥ, ನಮ್ಮ ಗುದದ್ವಾರ ಮತ್ತು ಜನನೇಂದ್ರಿಯ. ಈ ಎಲ್ಲ ಕರ್ಮೇಂದ್ರಿಯಗಳನ್ನ ನಾವು ಆ ದಿನ ನೆನೆಸ್ಕೊಂಡು ಕೃತಜ್ಞತೆಯನ್ನ ಸಲ್ಲಿಸಿದ್ವಿ. ಇವತ್ತು ಇನ್ನೊಂದು ಸಾರಿ ಇವೆಲ್ಲದಕ್ಕೂ ಕೂಡ ಕೃತಜ್ಞತೆಯನ್ನ ಸಲ್ಲಿಸೋಣ.
ಹದಿಮೂರನೇ ದಿನ ಅಂದ್ರೆ ನಿನ್ನೆ ದಿನ ನಮ್ಮ ದೇಹದ ಎಲ್ಲ ಅಂಗಾಂಗಗಳಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸಿದ್ದೆವು. ಅದನ್ನ ಇವಾಗ ಮತ್ತೊಂದು ಬಾರಿ ಅಭ್ಯಾಸ ಮಾಡೋಣ. ತಲೆಯಿಂದ ಕಾಲಿನ ತನಕ ದೇಹದ ವಿವಿಧ ಅಂಗಗಳಿಗೆ ಕೃತಜ್ಞತೆಯನ್ನ ಒಂದೊಂದಾಗಿ ಸಲ್ಲಿಸುತ್ತಾ ಬನ್ನಿ. ನಿಮ್ಮಷ್ಟಕ್ಕೆ ನೀವು ಮಾಡ್ತಾ ಬನ್ನಿ. ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ, ಕಾಲುಗಳು. ಮುಂದುವರಿಸಿ. ನಮ್ಮ ಇಡೀ ದೇಹಕ್ಕೆ ಕೃತಜ್ಞತೆಯನ್ನ ಸಲ್ಲಿಸೋಣ.
ನಾನು ಒಂದರಿಂದ ಐದು ಎಣಿಸ್ತಾ ಬರ್ತೇನೆ. ಐದು ಎಣಿಸೋ ಹೊತ್ತಿಗೆ ಉಲ್ಲಾಸ ಉತ್ಸಾಹದಿಂದ ನೀವು ಮಂದಸ್ಮಿತರಾಗಿ ಅಭ್ಯಾಸವನ್ನ ನಿಲ್ಲಿಸಬಹುದು. ಒಂದು, ನೀವು ಕುಳಿತಿರುವಂತಹ ಪರಿಸರ ಅದನ್ನ ಗಮನಿಸಿ ಮಾನಸಿಕವಾಗಿ. ಎರಡು, ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಂಡು ಹೊರಗೆ ಬಿಡಿ. ಮೂರು, ನಿಮ್ಮ ಬೆರಳುಗಳನ್ನ ಅಲ್ಲಾಡಿಸಿ. ಎರಡು ಕೈಗಳನ್ನ ಒಂದಕ್ಕೊಂದು ಜೋಡಿಸುತ್ತಾ ಎದೆ ಹತ್ರ ಇಟ್ಕೊಳ್ಳೋಣ, ತಲೆಯನ್ನು ಸ್ವಲ್ಪ ಬಾಗಿಸೋಣ. ನಾಲ್ಕು, ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜಿ ಕೈಗಳಿಂದ ಬರುತ್ತಿರುವ ಶಾಖ ಶಕ್ತಿಯನ್ನ ಕಣ್ಣಿಗೆ ಮುಖಕ್ಕೆ ಕೊಡಿ. ಐದು, ನಿಧಾನಕ್ಕೆ, ಬಹಳ ನಿಧಾನಕ್ಕೆ ಕೈಗಳನ್ನು ನೋಡುತ್ತಾ ಕಣ್ಗಳನ್ನ ತೆರೆಯಬಹುದು. ಇವತ್ತಿನ ಈ ಅಭ್ಯಾಸ ನಿಮ್ಗೆ ಇಷ್ಟ ಆಗಿದ್ರೆ ಇದಕ್ಕೊಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಬಂದದ್ದಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಾಳೆಯ ದಿನದ ವಿಡಿಯೋಗೆ ನಿಮ್ಗೆ ನೋಟಿಫಿಕೇಶನ್ ಬರ್ಲಿಕ್ಕೆ ಅದು ಅನುಕೂಲ ಆಗುತ್ತೆ. ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ಹದಿನಾಲ್ಕನೇ ದಿನದ ಅಭ್ಯಾಸ ಕಂಪ್ಲೀಟ್ ಆಗಿದೆ ಅಂತ. ಹಾಗೇನೆ ಮುಂದಕ್ಕೆ ಇನ್ನ ಉಳಿದಿರುವಂತಹ ಏಳು ದಿನದ ಅಭ್ಯಾಸಕ್ಕೆ ನೀವು ಬದ್ಧರಾಗಿದ್ದೀರಾ ಅನ್ನೋದನ್ನ ಕೂಡ ದಯವಿಟ್ಟು ತಿಳಿಸಿ. ಈ ಹದಿನಾಲ್ಕು ದಿನದ ಅಭ್ಯಾಸದಲ್ಲಿ ನಿಮ್ಮ ಭಾವನೆ, ಮನಸ್ಸಿನ ಸ್ಥಿತಿ ಯಾವೆಲ್ಲ ರೀತಿಯಲ್ಲಿ ಬದಲಾಗಿದೆ ಅದನ್ನ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಕಾಮೆಂಟ್ ಅನ್ನ ಓದೋದಿಕ್ಕೆ ನಾನು ಕಾತುರದಿಂದ ಕಾಯುತ್ತಿರ್ತೇನೆ. Thank you. ನಾಳೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೇನೆ. ನಮಸ್ತೆ, ಜೈ ಗುರುದೇವ್, ಧನ್ಯವಾದಗಳು.